ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಜಾತಿ ಗಣತಿ ನಡೀತಾ ಇದೆ. ಜಾತಿ ಗಣತಿ ಅಂದ್ರೆ ಏನು, ಅದನ್ನೆಂತಕ್ಕೆ ಮಾಡ್ತಾರೆ, ನಾವು ಯಾವ ಜಾತಿಗೆ ಸೇರ್ತೀವಿ, ಇದರ ಮೂಲ ಉದ್ದೇಶ ಏನು, ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ಈ ಜಾತಿ ಗಣತಿ ಎಂತಕ್ಕೆ ಮಾಡ್ತಾರೆ ಅಂತಂದ್ರೆ, ನೋಡಿ ಸ್ನೇಹಿತರೆ, ನಾವು ಏನು ಮೂಲಭೂತವಾಗಿ ಆರ್ಥಿಕವಾಗಿ ಏನು ಹಿಂದುಳಿದಿರ್ತಾರೆ ಅಂಥವ್ರಿಗೆ ಏನೊಂದು 60 ಪ್ರಶ್ನೆ ಇದೆ ಅಂತ ಹೇಳ್ತಾರೆ ಅವರೇ, ಸರ್ಕಾರದಿಂದ ಮಾಡ್ತಾ ಇರೋದ್ರಿಂದಾನೆ. ಯಾರ್ಯಾರು ಯಾವ್ಯಾವ ಜಾಗದಲ್ಲಿದ್ದಾರೆ, ಎಷ್ಟು ಪ್ರದೇಶದಲ್ಲಿದ್ದಾರೆ, ಯಾರ್ಯಾರಿಗೆ ಯಾವ್ಯಾವ ಜಾತಿಯವರು ಇದ್ದಾರೆ, ಎಷ್ಟು ಜನಸಂಖ್ಯೆ ಇದೆ, ಅವರು ಏನು ಈ ರಾಜಕಾರಣಿಗಳು ಅವರ ಮತ ಬ್ಯಾಂಕ್ಗೋಸ್ಕರ ಲೆಕ್ಕ ಸಿಕ್ಕರೆ ತಾನೆ ಇಂತಿಂಥ ಊರಲ್ಲಿ ಇಷ್ಟಿಷ್ಟು ಜನ ಅವರೇ ನನ್ನ ಜಾತಿಯವರು, ಆ ಜಾತಿ ಇರೋ ಕ್ಯಾಂಡಿಡೇಟ್ ಹಾಕೋದಕ್ಕೆ ಅವ್ರ ಓಟ್ ಹೆಚ್ಚು ಬೀಳ್ತದೆ, ಅದಕ್ಕೆ ಉಪಯೋಗ ಆಗೋದಕ್ಕೋಸ್ಕರ ಈ ತಂತ್ರಗಾರಿಕೆ ಮಾಡ್ತಾರೆ. ನಂತರ ಅವ್ರೇನ್ ಹೇಳ್ತಾರೆ, ಯಾವ್ಯಾವ ಜಾಗದಲ್ಲಿ ಎಷ್ಟೆಷ್ಟು ಜನ ಅವರೇ, ಅವ್ರವರ ಮೂಲ ಕುಲ ಕಸುಬೇನಿದೆ ಅದಕ್ಕೆ ತಕ್ಕನಾಗೆ ನಾವು ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡೋದಾಗಿರ್ಬೋದು, ಅವ್ರಿಗೆ ಅವ್ರ ಸವಲತ್ತುಗಳನ್ನ ಕೊಡೋದಾಗಿರ್ಬೋದು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡೋದಾಗಿರ್ಬೋದು, ಮತ್ತೆ ಈ ಏನು ಮೀಸಲಾತಿಗಳಿರ್ತದೆ ಕೆಲಸಕ್ಕೆ, ಉದ್ಯೋಗತ್ತು ಮತ್ತೆ ಓದೋದಕ್ಕೆ, ಅದನ್ನೆಲ್ಲ ನಾವು ತಲುಪಿಸೋದಕ್ಕೆ ಸುಲಭ ಆಗುತ್ತೆ, ಅದಕ್ಕೋಸ್ಕರ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡಿ, ಇವರ ಫುಲ್ಲು ಏನು ಇದೆಲ್ಲ ಏನ್ ಮಾಡ್ತಾರೆ, ಎಲ್ಲರಿಗೂ ಎಲ್ಲ ಗೊತ್ತು, ಏನು ನಮ್ಮ ಮನೆ ಮಕ್ಕಳು ಎಷ್ಟು ಜನ ಇದ್ದಾರೆ, ಯಾವ್ಯಾವ ರೋಡಲ್ಲಿ ಎಷ್ಟೆಷ್ಟು ವೋಟರ್ಸ್ಗಳಿದ್ದಾರೆ, ಅದ್ರಲ್ಲಿ ಯಾವ ಯಾವ ಪಕ್ಷಕ್ಕೆ ಹೋಯ್ತಾನೆ, ಯಾರು ಯಾವ ಪಕ್ಷಕ್ಕೆ ಓಟ್ ಹಾಕ್ತಾರೆ, ರೋಡ್ ರೋಡು ಗಲ್ಲು ಗಲ್ಲಿ ಎಲ್ಲಾನು ಮ್ಯಾಪ್ ಮಾಡಿ ಇಕ್ಕೊಂಬಿಟ್ಟವ್ರೆ. ಇದೊಂದು ಎಕ್ಸ್ಟ್ರಾ ಏನಂದ್ರೆ ನಮ್ದು ಆಧಾರ್ ಕಾರ್ಡ್ ಸಮೇತ ಲಿಂಕಿಗೆ ಸತಿ, ನಂತರ ಫೋನ್ ನಂಬರು, ಮತ್ತೆ ಅವ್ರಿಗೆಲ್ಲ ಸುಲಭ ಆಗ್ಬೇಕಲ್ವಾ ಕಾಂಟ್ಯಾಕ್ಟ್ ಸಿಕ್ಕಿದ್ರೆ. ಏನು ಅವ್ರು ಹೇಳೋ ಪ್ರಕಾರ 2.5 ಕೋಟಿ ಜನ ಮನೆ, 2.5 ಕೋಟಿ ಮನೆ ಇದೆ, ಅದಕ್ಕೆಲ್ಲ ನಾವು ತಲುಪ್ತೀವಿ ಅಂತ. ನೋಡಿ, ಅವ್ರು ಬಂದಾಗ ನೀವು ತಲುಪಿಸಿ ಅಥವಾ ಮಾಹಿತಿ ಕೊಡಿ, ಈ ಕಾರಣಕ್ಕೆ ಅವ್ರು ಹೇಳ್ತಾರೆ. ಇವ್ರದ್ದು ಏನು ಉದ್ದೇಶ ಅಂದ್ರೆ, ಯಾರ್ಯಾರ್ದು ಎಷ್ಟೆಷ್ಟು ಜನ ಇದ್ದಾರೆ ಅವ್ರ ಫೋನ್ ನಂಬರ್ ಕಲೆಕ್ಟ್ ಮಾಡೋದಕ್ಕೆ, ಅವರ ಏನು ವೋಟ್ ಬ್ಯಾಂಕಿಂಗ್ಗೆ ಮತ ಚುನಾವಣೆ ಟೈಮಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೋಸ್ಕರ ಇದನ್ನ 100% ಮಾಡೋದಷ್ಟೇ. ಅದನ್ನ ಬಿಟ್ರೆ ಇನ್ನೇನೂ ಇಲ್ಲ. ಇವ್ರೇನ್ ಯಾವತ್ತು ಯಾವ ಜಾತಿಯವ್ರನ್ನಾಗ್ಲಿ ಇನ್ನೊಂದಾಗ್ಲಿ, ಆ MLAಗಳಾಗ್ಲಿ, ಆ MPಗಳಾಗ್ಲಿ, ಆ ರಾಜಕಾರಣಿಗಳಾಗ್ಲಿ, ಅಥವಾ ಅವರ ಲೀಡರ್ಗಳು ಏನಿರ್ತಾರೆ, ಚೇಲಾಗಳು, ಎಡಬಲ, ಅವ್ರು ಯಾರು ಸಹ ನಮ್ಮನ್ನ ಯಾವತ್ತೂ ಉದ್ಧಾರ ಮಾಡಿಲ್ಲ ಬಡವ್ರ ಬಗ್ರನ್ನ. ನೋಡಿ, ನೀವು ಗಮನಿಸಿ, ಅವ್ರ ಅಪ್ಪನ ಕಾಲದಿಂದ ಅವ್ರ ತಾತನ ಕಾಲದಿಂದ ಯಾವ್ದೋ ಒಂದ್ ಜಾತಿ MLA ಇದ್ದಾರೆ ಅಂತಂದ್ರೆ ಆ ಊರಲ್ಲಿ ಕೊನೇ ವ್ಯಕ್ತಿ ಆ ಜಾತಿ ವ್ಯಕ್ತಿ ಇದ್ದಾರೆ, ಅವ್ರು ಇವತ್ತಿಗೂ ಅದೇ ಪರಿಸ್ಥಿತಿಲಿದ್ದಾರೆ. ಅವ್ರು ಹೋಗಿ ಓಟ್ ಹಾಕ್ತಾರಲ್ಲ ಓಟು, ಆ ಶಾಲೆ ಕೂಡ ಇವತ್ತಿಗೂ ಹೆಂಚಿಲ್ದಿರ, ತಾರಸಿ ಇಲ್ದಿರ, ನೆಲ ಇಲ್ದಿರ, ಗೋಡೆ ಇಲ್ದಿರ, ಬಾಗಿಲು ಇಲ್ದಿರ, ಯಾವ ಮಕ್ಳಿಗೂ ಪಬ್ಲಿಕ್ ಟಾಯ್ಲೆಟ್ ಸಹ ಇಲ್ದಿರ, ಇನ್ ಶೌಚಾಲಯ ಸಹ ಇಲ್ದಿರ ಆ ದುರ್ಸ್ಥಿತಿಲಿದೆ. ಇನ್ನೆಲ್ಲಿ ನಮ್ಗೆ ಇವರು ಜಾತಿ ಗಣತಿ ಮಾಡ್ಬಿಟ್ಟು ನಮ್ಮ ಮೂಲಭೂತ ಸೌಕರ್ಯ ಒದಗಿಸ್ತಾರೆ. ನೋಡಿ, ಇದೆಲ್ಲ ನಗೆ ಪಾಟ್ಲು. ಇವರ ಮತಕ್ಕೋಸ್ಕರ ನಿಮ್ಮಲ್ಲಿರುವ ಓಟ್ ಏನಾಕಂತಲ್ಲ ಅದಕ್ಕೋಸ್ಕರ ನೀವು ಯಾವಾಗ್ಲೂ ಜಾಗೃತರಾಗಿರ್ಬೇಕು. ಓಟ್ ಹಾಕೋ ಸಮಯದಲ್ಲಿ ನಿಮ್ಗಿರೋದು ಒಂದೇ ಅಧಿಕಾರ. ಏನು ಓಟ್ ಹಾಕ್ಬೇಕಾದ್ರೆ ನೀವು ವಿಚಾರಕ್ಕೆ ಓಟ್ ಹಾಕ್ತಾ ಇದ್ದೀರಾ ಅಥವಾ ಏನು ಕರೆಕ್ಟಾಗಿ ನಮ್ಗೆ ಲೆಕ್ಕ ಕೊಟ್ಟು ಕೆಲಸ ಮಾಡೋಂಗ್ ಓಟ್ ಹಾಕ್ತಾ ಇದೀವ ಅಂತ ನೋಡ್ಬಿಟ್ಟು ಹಾಕ್ಬೇಕು. ನಮ್ಮ ದುಡ್ಡು ತೆರಿಗೆ ಹಣ ನಮ್ಗೆ ಲೆಕ್ಕ ಕೊಟ್ಬಿಟ್ಟು ಅವ್ರು ಕೆಲಸ ಮಾಡ್ತಾರ, ನಮ್ಗೆ ಹೇಳ್ಬಿಟ್ಟು ಕೆಲಸ ಮಾಡ್ತಾರ, ಅಥವಾ ನಮ್ಮನ್ನ ಕೇಳ್ಬಿಟ್ಟು ಮಾಡ್ತಾರ, ಮಾಡಿದ್ರು ಎಷ್ಟು ವರ್ಷದಲ್ಲಿ ಮಾಡಿ ಮುಗಿಸ್ತಾರೆ, ಇದನ್ನ ಲೆಕ್ಕ ಹಾಕ್ಬೇಕು. ನಮ್ಗೆ ಉಚಿತವಾಗಿ ಆರೋಗ್ಯ ಕೊಡ್ತಾರ, ಉಚಿತವಾಗಿ ಶಿಕ್ಷಣ ಕೊಡ್ತಾರ, ಒಳ್ಳೆ ರಸ್ತೆ ಕೊಡ್ತಾರ, ಕರೆಂಟ್ ಕೊಡ್ತಾರ, ಇಷ್ಟೇ. ಇದನ್ನ ಮಾಡ್ಕೊಡೋದಕ್ಕೋಸ್ಕರ ನಾವು ಇಷ್ಟೊಂದೆಲ್ಲ ತೆರಿಗೆ ಕಟ್ಟೋದು, ಅವ್ರಿಗೂ ಸಹ ಸಂಬಳ ತಗೊಂಡು ಈ DC, IG, police commissioner, ನ್ಯಾಯಾಂಗ, ಕಾರ್ಯಾಂಗ, ಯಾರ್ಯಾರು ಕಮಿಷನರ್ ಇದ್ದಾರೆ ಎಲ್ಲರೂ ಸಹ ನಮ್ಗೆಲ್ಲರಿಗೂ ಏನು ಪ್ರಜೆಗಳಿಗೆ ಕೆಲಸ ಮಾಡ್ಕೊಡೋದಕ್ಕೋಸ್ಕರ ನಾವು ಕೆಲ್ಸಕ್ಕೆ ನೇಮಿಸಿಬಿಡೋದು. ನೋಡಿ, ಅವ್ರು ಇಷ್ಟಕ್ಕೆ ಬಂದಂಗೆ ಎಲ್ಲೆಲ್ಲ ಮಾಡ್ಕೊಂತಾರೆ, ನಾವು ಅವ್ರ ತಕ್ಕನಂಗೆ ಕುಣಿತಾ ಇರ್ತೀವಿ. ನೋಡಿ, ಇದು ನೀವು ಜಾತಿಗೋಸ್ಕರ, ಧರ್ಮಕ್ಕೋಸ್ಕರನೋ ಅಥವಾ ಹಣಕಾಸು ಇಸ್ಕೊಂಡು ಬೇರೆ ಬೇರೆ ಆಮಿಷಗಳಿಗೆ ಓಟ್ ಹಾಕಿದ್ರೆ ಇದೇ ಪರಿಸ್ಥಿತಿ ಬಂದು ತಲುಪುತ್ತೆ. ಎಲ್ಲರಿಗೆಲ್ಲ ಗೊತ್ತಿದೆ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಜನ ಅವ್ರೆ, ಎಷ್ಟೆಷ್ಟು ಇದ್ರವ್ರೆ, ಯಾರ್ಯಾರವ್ರೆ ಎಲ್ಲ ನೋಡಿ. ಇವ್ರಿಗೆ ದೊಂಬರಾಟ, ಮತ್ತೆ ನಮ್ಮ ಜನಗಳಿಗೇನು ಅನುಮಾನ ಬೀಳ್ಬಾರ್ದು, ನಾವು ಮಾಡೋ ಕಳ್ಳಾಟ ನಾಡಬಾರ್ದು ಅಂತ ಈ ಟಿವಿನಲ್ಲಿ ನೀಟಾಗಿ ಸೋಟು ಊಟ ಹಾಕ್ಸ್ಕೊಂಡು, ಕಾವಿಗಳು ಹಾಕ್ಸ್ಕೊಂಡು, ಸ್ವಾಮೀಜಿಗಳನ್ನ ಕರ್ಸ್ಕೊಂಡ್ಸ್ಕೊಂಡು, ಆ ಜಾತಿಯವ್ರನ್ನ ಲೀಡರ್ಗಳನ್ನ, ಆ ಪಕ್ಷದ ಲೀಡರ್ಗಳನ್ನ ಕೊಂಡು ಕೂರಿಸ್ಕೊಂಡು ಟಿವಿನಲ್ಲಿ ದೊಡ್ಡ ಶೋ, ನಮ್ಮ ಜಾತಿಯವ್ರಿದು. ನೋಡಿ, ಬಸವಣ್ಣನವರು ಎಲ್ಲರಿಗೋಸ್ಕರ ಸಮಾನತೆಗೋಸ್ಕರ ಒಂದು ಏನೋ ಒಂದು ಧರ್ಮ ಹೇಳಿದ್ರೆ ಅದ್ರಲ್ಲಿ ಉಪಜಾತಿಗಳು, ಅದ್ರಲ್ಲಿ ಜಾತಿ ಜಾತಿ, ಒಂದೇನೋ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ರೆ ಅದ್ರಲ್ಲಿ ಇಷ್ಟೊಂದು 10-20 ಅದರಿಂದ ಕನ್ವರ್ಟ್ ಆಗಿರೋದು ಅಂತ. ನೋಡಿ, ಈ ಭೂಮಿ ಮೇಲೆ ಇರೋದು ಎರಡೇ ಜಾತಿ, ಒಂದು ಭಗವಂತನ ಜಾತಿ, ಭಗವಂತನ ಒಂದು ಸೇರೋದು, ಮತ್ತೆ ನಾವೆಲ್ಲ ಮನುಷ್ಯರ ಒಂದು ಜಾತಿ, ಇಷ್ಟೇನೆ. ನೋಡಿ, ನಮ್ಮ ಬುದ್ಧಿಗೆ ಮತ್ತೆ ಬೇರೆ ಪ್ರಾಣಿ ಪಕ್ಷಿಗಳ ಜಾತಿ ಅವೆಲ್ಲ ಸಪ್ರೇಟ್ ಬಿಡಿ, ನಾವಿದೀವಿ ಮನುಷ್ಯರು, ಎಲ್ಲರೂ ಸಹ ಭಗವಂತನ ಎಲ್ಲಾ ಧರ್ಮದಲ್ಲೂ ಭಗವಂತನ ಕಾಣ್ಬೇಕು, ಭಗವಂತನ ಸೇರ್ಬೇಕು ಅನ್ನೋದಕ್ಕೋಸ್ಕರ ಪೂಜೆ ಪುನಸ್ಕಾರ, ಧ್ಯಾನ, ಉಪ ಜಪ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡೋದಲ್ವಾ. ಭಗವಂತನ ನೆನೆಸ್ಬೇಕು ನಾವು. ನಾವಿಲ್ಲಿ ಭೂಮಿ ಮೇಲೆ ಹುಟ್ಟಿದೀವಿ ಅಂತಂದ್ಮೇಲೆ ನಾವೆಷ್ಟು ಯೋಗ್ಯವಾಗಿ ಬದುಕಿದೀವಿ, ದೇಶ ಪ್ರೇಮಿಗಳಾಗಿ ಬದುಕಿದೀವಿ, ಜಾತಿ ಮತ ಪಂಥಗಳಿಂದ ಹೊರಗಡೆ ಬಂದು ಬದುಕಿದೀವಾ, ಸಮಾಜಕ್ಕೆ ಉಪಯೋಗ ಏನಾರ ಮಾಡಿದೀವಾ, ಇದನ್ನ ನಾವು ನೋಡ್ಬೇಕು. ಇಂಥ ಲೀಡರ್ಗಳು, ನಾಯಕರುಗಳು ಚೆನ್ನಾಗಿ ವಿದ್ಯಾಭ್ಯಾಸ ಕಲ್ತವ್ರೆ, ಸಂವಿಧಾನ ಓದವ್ರೆ, ಬಸವಣ್ಣನ ಓದ್ಕೊಂಡವ್ರೆ, ಅಂಬೇಡ್ಕರ್ನ ಓದ್ಕೊಂಡವ್ರೆ ಅಲ್ವಾ, ಗಾಂಧೀಜಿನ ಓದ್ಕೊಂಡವ್ರೆ, ಎಲ್ಲ ವಚನಕಾರರುಗಳು, ಇತಿಹಾಸಿಗಳು, ಏನು ಪುರಂದರದಾಸರು, ಕರಂಗದಾಸರು ಎಲ್ಲಾರನ್ನೂ ಓದ್ಕೊಂಡವ್ರೆ. ಓದ್ಕೊಂಡು ಅವ್ರು ಮಾತ್ರ ಅಭಿವೃದ್ಧಿ ಆಗ್ಬಿಟ್ಟು ಕೊನೆಗೆ ಬಂದೀಗ ಮತ್ತೆ ಜಾತಿ ಬಗ್ಗೆ, ಇನ್ನೊಂದ್ ಬಗ್ಗೆ, ಧರ್ಮದ ಬಗ್ಗೆ ಮಾತಾಡ್ತವ್ರೆ ಅಂತಂದ್ಮೇಲೆ ಅದು ನಗೆಪಾಟ್ಲು. ನೀವು ಅಭಿವೃದ್ಧಿ ಹೊಂದಿರೋದು ನಿಮ್ಮ ಜಾತಿಯಿಂದಲ್ಲ, ನಿಮ್ಮಲ್ಲಿರುವ ಜ್ಞಾನದಿಂದ, ನೀವು ತಗೊಂಡಿದ್ದಂಥ ವಿದ್ಯಾಭ್ಯಾಸದಿಂದ. ಜನಗಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಮತ್ತೆ ಕೆಲಸ ಕೊಡಿಸ್ಬೇಕು, ಕೆಲಸ ಅಭಿವೃದ್ಧಿ ಮಾಡಿಸ್ಬೇಕು. ರೈತರುಗಳು ಕೆಳಗಡೆಯಿಂದ ಅವ್ರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಕೊಡ್ಬೇಕು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೇಕು. ಈ ಕೆಲ್ಸಕ್ಕೆ ಬಂದಿರೋ ಜಾತಿ ಬಗ್ಗೆ ಮಾತಾಡ್ಸಿ ಮಾತಾಡ್ಸಿ ನಮ್ಮ ಜನಗಳನ್ನ ಇನ್ನೂ ಕ್ರೋಧಕ್ಕೊಳಪಡಿಸ್ತೀರಾ, ಮತ್ತೆ ಅವ್ರನ್ನ ದಡ್ಡನಾಗಿ ಮಾಡಕ್ಕೆ ಮುಂದಾಗ್ತಾ ಇರ್ತೀರಾ. ನೋಡಿ, ಈ ಟಿವಿನಲ್ಲಿ ಬರುವಂತವ್ರನ್ನ ಯಾರು ನೋಡ್ಬೇಡಿ. ಈ ಸ್ವಾಮೀಜಿಗಳು ಏನಿರ್ತಾರೆ ಅಥವಾ ಈ ಲೀಡರ್ಗಳು ಇರ್ತಾರೆ, ಇವ್ರ ಮಾತೆಲ್ಲ ಕೇಳಕ್ಕೆ ಹೋಗ್ಬೇಡಿ ಟಿವಿಲಿ ಬರೋರ್ನ. ನೀವ್ ಏನಾರ ಯಾವ್ದಾನ ಸಂತರ ಬಗ್ಗೆ ತಿಳ್ಕೊಬೇಕಂದ್ರೆ ನೇರವಾಗಿ ಬುಕ್ ಸ್ಟೋರ್ಗಳಿಗೆ ಹೋಗಿ ಅವ್ರು ಬರೆದಿರೋ ವಚನ ಸಾಲುಗಳನ್ನ ಎತ್ಕೊಂಬನ್ನಿ, ವಚನಗಳು ಏನು ಕೀರ್ತನೆಗಳು ಬರೆದಿರ್ತಾರೆ ಅದನ್ನ ತಗೊಂಬಂದು ನೀವೇ ಬಾಯ್ಪಾಠ ಮಾಡಿ, ಅಲ್ಲೇ ಉದಾಹರಣೆ ಕೊಟ್ಟಿರ್ತಾರೆ, ಅದು ರಹಸ್ಯ ಬರೆದಿರ್ತಾರೆ, ಅದನ್ನ ತಿಳ್ಕೊಳ್ಳಿ, ನೀವೇ ನೇರವಾಗಿ ತಿಳ್ಕೊಳ್ಳಿ.
ಆಗ ನಿಮ್ಗೆ ಧೈರ್ಯ ಬರ್ತದೆ. ಅವ್ರು ಯಾರೋ ಹೇಳ್ತಾರೆ ಅದನ್ನೇ ನಾವು ಪಾಲಿಸ್ಕೊಂಡು ಅವ್ರ ಹಿಂದೆನೆ ಬಿದ್ದ ಇದ್ರೆ ಮತ್ತೆ ನಾವು ಗುಲಾಮರ ಪದ್ಧತಿನೇ ಬರ್ತದೆ. ವ್ಯಕ್ತಿ ಪೂಜೆ ಮಾಡೋದ್ರಲ್ಲೇ ಮುಗಿದೋಯ್ತದೆ. ಇದನ್ನೆಲ್ಲ ನಾವು ಮಾಡಬಾರ್ದು. ನೋಡಿ, ಜಾತಿ ಗೀತಿ ಧರ್ಮ ಮತ ಪಂಥಗಳನ್ನೆಲ್ಲ ಹೊರಬರ್ಬೇಕು. ಅವಾಗೆ ಮನುಷ್ಯನಾಗಿ ಏನ್ ಕುವೆಂಪು ಅವ್ರು ಹೇಳ್ತಾರೆ, ವಿಶ್ವಮಾನವ ಧರ್ಮ, ವಿಶ್ವಮಾನವ ಧರ್ಮ ಸ್ಥಾಪಿಸ್ಬೇಕು ನಾವೆಲ್ಲ ಭಾರತೀಯರೆಲ್ಲ ಒಂದುಗೂಡಿ. ದೇಶನ ಹೆಂಗೆ ಮೇಲೆತ್ತಬೇಕು, ದೇಶನ ಹೆಂಗ್ ಪ್ರಗತಿ ಕಡೆ ತಗೊಂಡೋಗ್ಬೇಕು ಅನ್ನೋ ಚಿಂತನೆ ಮಾಡಬೇಕು ಅಲ್ವಾ. ಕಟ್ಟ ಕಡೆಯ ವ್ಯಕ್ತಿ ಸಂವಿಧಾನ ಏನ್ ಹೇಳ್ತದೆ ಅವ್ರಿಗೆ, ನಾವೇನು ಇಷ್ಟೊಂದೆಲ್ಲ ನಾವು ವಿದ್ಯಾವಂತರಿದ್ದೀವಿ, ದೇಶದ ಗುರಿ ಏನು, ಸರ್ಕಾರದ ಗುರಿ ಏನು ಅಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡೋದಾಗಿರ್ತದೆ ಅಂತ ಹೇಳ್ತದೆ ಸಂವಿಧಾನ. ಅದನ್ನ ನಾವು ಪಾಲಿಸ್ಬೇಕು. ಅದನ್ನ ಬಿಟ್ಬಿಟ್ಟು ಜಾತಿವಾರು ಧರ್ಮದ ವಾರು ಮಾಡ್ಕೊಂಡು ಜಗಳಗಳು ಮಾಡ್ಕೊಂಡು ಈ ಜಾತಿ ಗಣತಿ ಮಾಡ್ತಾ ಇದ್ರೆ ಏನ್ ಹತ್ರ ಹೇಳಿ? ನೀವು ತುಂಬಾ ಚೆನ್ನಾಗಿ ವಿಚಾರವಂತರಾಗಬೇಕು, ಪ್ರಜ್ಞಾವಂತರಾಗಬೇಕು. ಅವಾಗ ಮಾತ್ರ ಇದನ್ನೆಲ್ಲ ತಿಳಿಯಕ್ ಸಾಧ್ಯ. ಇಲ್ಲಾಂದ್ರೆ ಯಾರು ಸಹ ನಿಮ್ಗೆ ಹೇಳ್ಕೊಡಲ್ಲ. ಇದೇ ತರ ನಾವು ಗುಲಾಮರಾಗಿದ್ದೀವಿ, ನೆಕ್ಸ್ಟ್ ನಮ್ಮ ಮಕ್ಕಳು ಮತ್ತೆ ಅವ್ರ ಮಕ್ಕಳು ಹಿಂಗ್ ಹೋಯ್ತಾನೆ ಇರ್ತದೆ. ಈ ರಾಜಕಾರಣಿಗಳು ನಮ್ಮ ಜಾತಿ ಹೆಸರು ಹೇಳ್ಕೊಂಡು ಧರ್ಮದ ಹೆಸರು ಹೇಳ್ಕೊಂಡು ಅವ್ರು ಶ್ರೀಮಂತರಾಗ್ತಾ ಇರ್ತಾರೆ, ಅವ್ರ ಮಕ್ಕಳನ್ನೆಲ್ಲ ಚೆನ್ನಾಗಿ ಇಕ್ಕಂತ ಇರ್ತಾರೆ. ಈ ಇವರು ಬೇರೆ ಬೇರೆ ಧರ್ಮದ ಏನು ಗುರುಗಳು ಇರ್ತಾರೆ, ಅವರು ಸಹ ಹೊಟ್ಟೆ ಚೆನ್ನಾಗಿ ಬೆಳೆಸ್ಕೊಂತ ಇರ್ತಾರೆ, ಅವ್ರು ಶ್ರೀಮಂತಿಕೆ ಆಗ್ತಾ ಇರ್ತಾರೆ, ನಮ್ಮನ್ನ ಗುರುಗಳಾಗೆ ಇಕ್ಕಿರ್ತಾರೆ. ನೋಡಿ, ಇಷ್ಟೊಂದೆಲ್ಲ ಇರ್ತದೆ. ಯಾರಾನ ಜಾತಿ ಗಣತಿ ಬಂದಾಗ ನೋಡೋದ. ಆದ್ರೆ ವಿಶ್ವಮಾನವ ಧರ್ಮ ಏನ್ ಹೇಳ್ತದೆ? ವಿಶ್ವಮಾನವ ಧರ್ಮ ಏನು? ಹಿಂದೂ ಧರ್ಮನೋ, ಕ್ರೈಸ್ತ ಧರ್ಮನೋ, ಜೈನೋ, ಪಾರ್ಸಿನೋ, ಇನ್ನೊಂದು ಏನೇನೋ ಹೇಳ್ತೀವಿ, ಅದೆಲ್ಲರೂ ಸಹ ಒಂದು ಒಳಗೊಂಡಂಗೆ ನಿಮ್ಮ ಜಾತಿ ಹೆಸರುಗಳನ್ನ ಹೇಳಿ. ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ವಿಶ್ವ ಮಾನವ ಧರ್ಮ, ಕುವೆಂಪು ಅವ್ರು ಹೇಳ್ದಂಗೆ ವಿಶ್ವ ಮಾನವ ಧರ್ಮ, ಮಾನವ ಧರ್ಮ ಅಂತ ಬರ್ಸ್ಬಿಡಿ. ಮಾನವ ಧರ್ಮ ಅಂತ ನೋಡೋದು ಎಷ್ಟು ಜನ ಕೈಲಿ ಬರ್ಸಕ್ಕಾಗುತ್ತೋ, ಅದಕ್ಕೆ ಅವಕಾಶ ಇದ್ರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಬರ್ಸಕ್ಕಾದ್ರೆ ನಾನು ಖಂಡಿತ ಬರ್ಸ್ತೀನಿ. ನೀವು ಆದ್ರೆ ಸಾಧ್ಯವಾದ್ರೆ ಮಾನವ ಧರ್ಮ ಅಂತ ಬರ್ಸಿ. ಇದು ಬೇಕಾಗಿರೋದು ನಮ್ಗಲ್ವಾ? ನೋಡಿ, ತಿನ್ನುವ ಅಕ್ಕಿ ತಿಂತೀವಿ, ಅನ್ನ ತಿಂತೀವಿ, ಯಾರು ರೈತ ಬೆಳೆದೇನೋ ಅದಕ್ಕೆ ಜಾತಿ ನೋಡ್ತೀವಾ ಅಲ್ವಾ? ಕುಡಿಯಕ್ ನೀರು ಅದನ್ನ ಜಾತಿ ನೋಡ್ತೀವ, ಸೂರ್ಯ ಚಂದ್ರ ನೋಡ್ತೀವ ಜಾತಿ ಎಲ್ಲರಿಗೂ ಸರಿ ಸಮವಾಗಿದೆ ತಾನೆ. ನೋಡಿ, ಜಾತಿ ಅಂದ್ರೆ ಸುಲಭ ಏನೂ ಇಲ್ಲ. ನಾನು ಅತಿ ಹೆಚ್ಚು ನಮ್ಮ Manushya Darshana ವಾಹಿನಿನಲ್ಲಿ ಹೇಳ್ತಾನೆ ಇದ್ದೀನಿ, ಜಾತಿ ಅಂತಂದ್ರೆ ಏನೂ ಇಲ್ಲ. ನೀವು ಯಾವ ಕೆಲಸ ಮಾಡ್ತಿದ್ರಿ ರಾಜರ ಕಾಲದಲ್ಲಿ, ಆ ವ್ಯಕ್ತಿಗಳಿಗೆ ಆ ಸೌಕರ್ಯ ಕೊಡೋದಕ್ಕೋಸ್ಕರ, ಕುಂಬಾರರಿದ್ರೆ ಅವ್ರಿಗೆ ಮಡಿಕೆ ಕೊಡೋದಕ್ಕೋಸ್ಕರ, ಅಥವಾ ಮಣ್ಣಿನ ಸವಲತ್ತು, ಅಥವಾ ನೇಕಾರರಿದ್ರೆ ಅವ್ರಿಗೆ ರೇಷ್ಮೆ ಬೆಳೆಯೋದಕ್ಕೆ ಸವಲತ್ತುಗಳು, ಆ ಸವಲತ್ತುಗಳು ಕೊಡೋಕೆ ರಾಜರ ಪದ್ಧತಿ ಹೋಯ್ತು, ರಾಜಕೀಯ ಪದ್ಧತಿ ಬಂತು. ಮತ್ತೆ ಆ ವ್ಯಕ್ತಿಗಳಿಗೆ ಆ ಕುಲ ಕಸುಬು ಮಾಡೋರು ಆ ವಸ್ತುಗಳನ್ನ ಒದಗಿಸೋಕ್ಕೋಸ್ಕರ ಅಷ್ಟೇನೆ, ಇನ್ನೇನು ಇಲ್ಲ. ಈಗ ನೋಡಿ, ನಾವು ಯಾವ್ಯಾವ್ದೋ ಜಾತಿನಲ್ಲಿ ಹುಟ್ಟಿದೀವಿ, ಅದೇ ಕುಲ ಕಸುಬು ಮಾಡ್ತಾ ಇದೀವ? ಇಲ್ಲ ಅಲ್ವಾ? ನೇಕಾರರಾಗಿರೋರು DC ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಕುಂಬಾರ ಆಗಿದ್ದವ್ರು ಬೇರೆ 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 ಮಾಡ್ತಾ ಇರ್ಬೋದು ವೃತ್ತಿ. ವೃತ್ತಿಯಿಂದ ಜಾತಿ ಅಷ್ಟೇ, ವ್ಯಕ್ತಿಯಿಂದ ಅಲ್ವೇ ಅಲ್ಲ. ಮೂಲವಾಗಿ ನಮ್ಮಲ್ಲಿ ಮಾನವೀಯತೆ ಇದೆ ನೋಡಿ, ಅದೇ ನಿಜವಾದದ್ದು ನಮ್ದು, ಅದೇ ಮಾನವೀಯ ಧರ್ಮ ನಮ್ದು. ಅದನ್ನೇ ದಾಸರು, ಸಂತರು, ಹಿರಿಯರು ಎಲ್ಲರೂ ಹೇಳಿರೋದು, ನಿಮ್ಮನ್ನ ನೋಡಿ ಅಂತ. ನೀವು ಮನಸ್ಸಾಕ್ಷಿ ಆತ್ಮ ಇದೆ ನೋಡಿ, ಅದು ಭಗವಂತಂದು. ನೀವೆಲ್ಲ ಮನುಷ್ಯರು, ನಾವೆಲ್ಲ ಮನುಷ್ಯರಷ್ಟೇನೆ.
ನೋಡಿ, ಇಷ್ಟೊಂದೆಲ್ಲ ಜ್ಞಾನ ಇರ್ಬೇಕು ನಮ್ಗೆ. ಅತಿ ಹೆಚ್ಚು ನಾವು ಮಾತಾಡೋದು ಅರ್ಥ ಆಗೋದಿಲ್ಲ. ಮಾತಾಡೋದು ನಿಮ್ಗೆ ಅರ್ಥ ಆದ್ರೆ ಅದು ಒಪ್ಕೊಳ್ಳೋಕೆ ನಿಮ್ ಕೈಲಾಗಲ್ಲ. ಏನಕ್ಕೆ ಅಂದ್ರೆ ನಿಮ್ಮ ಹತ್ರ ವಿಚಾರವಂತಿಕೆ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಜ್ಞಾನ ಇಲ್ಲ. ಬರೇ ಯಾರೋ ಹೇಳೋದನ್ನ ಕೇಳೋದು, ಅದನ್ನೇ ಪಾಲಿಸೋದು. ನೀವು ಯಾವತ್ತು ಖುದ್ದು ಹುಡ್ಕಕ್ ಹೋಗಿಲ್ಲ, ದೇವರಂದ್ರೆ ಏನು, ಜಾತಿ ಅಂದ್ರೆ ಏನು, ಇದೆಲ್ಲ ಏನು ಅಂತ ಹುಡ್ಕಕ್ ಹೋಗ್ಬೇಕು ನೀವು. ಅವಾಗ ನಿಮ್ಗೆಲ್ಲ ಸತ್ಯ ಗೊತ್ತಾಗುತ್ತೆ, ಅಲ್ಲಿ ಗಂಟ ಗೊತ್ತಾಗೋದಿಲ್ಲ. ಈ ತರ ನಿಮ್ ಯಾಮರ್ಸ್ತಾನೆ ಇರ್ತಾರೆ, ಯಾಮರ್ತಾನೆ ಇರ್ಬೇಡಿ. ಈ ಜಾತಿ ಗೀತಿ ಗಣತಿ ಎಲ್ಲ ಬಂದ್ರೆ ಮಾಡ್ಕೊಳ್ಳಿ ಅವರು, ನೀವ್ ಯಾವ್ದಕ್ಕೂ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನೀವು ನಿಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡೋದು ನೋಡಿ, ಆರೋಗ್ಯಕರವಾದ ಸಮಾಜ ನಿರ್ಮಾಣ ಮಾಡೋದು ನೋಡಿ, ಒಳ್ಳೆ ಮಾನವೀಯ ಮೌಲ್ಯಗಳನ್ನ ಕಲಿಸಿ, ಎಲ್ಲವನ್ನು ಪ್ರೀತಿಸಿ, ಎಲ್ಲ ಧರ್ಮವನ್ನು ಗೌರವಿಸಿ. ಅರ್ಥ ಆಯ್ತಾ? ನೀವು ಕೊನೆಗೆ ಮನುಷ್ಯರಾಗಿ ಉಳ್ಕೊಳ್ಳಿ. ನಿಮ್ಮ ಏನ್ ಮನೆಯಲ್ಲಿ ಯಾವ ಧರ್ಮ ಇದೆ ಅದು ಪೂಜೆ ಪುನಸ್ಕಾರ ಮನೆ ಒಳಗೆ ಇಟ್ಕೊಳ್ಳೋದ. ರೋಡಿಗೆ ಬಂದ್ಮೇಲೆ ದೇಶಕ್ಕೋಸ್ಕರ ಮುಡ್ಪಿಡೋಣ ನಮ್ಮನ್ನ. ಈ ತರ ನಮ್ಮ ಮನ ಪರಿವರ್ತನೆ ಮಾಡ್ಕೊಬೇಕು, ನಮ್ಮಲ್ಲಿ ಜ್ಞಾನ ಬೆಳೆಸ್ಕೊಬೇಕು. ನೋಡಿ, ಅಪಾರವಾದ ಚಿಂತನೆ, ಇದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕು. ನಾವು ಮಾತಾಡ್ದಿರೋ ಬುದ್ಧಿಜೀವಿಗಳು ಉಳ್ಕೊಂಡಾಗ ನೋಡಿ, ಏನು ಮೋಸ ಅನ್ಯಾಯ ಅದೇ ತುಂಬ್ಕೊಂಡ್ಬಿಡ್ತದೆ. ನೀವೇನ್ ತಿಳಿದವರು, ನನಗ್ ತಿಳಿದಿರೋ ನನ್ನ ಜ್ಞಾನ, ನನ್ನ ಅನುಭವ ಇಷ್ಟಿಸೋದಿದೆ, ಅದನ್ನ ನಾನು ಮಾತಾಡಿದೀನಿ ಅಷ್ಟೇನೆ. ನಾನು ಹತ್ತಿರದಿಂದ ರಾಜಕೀಯದನ್ನ ನೋಡಿದೀನಿ. ನಾನು ಸಹ 2 ಸರಿ ಎಲೆಕ್ಷನ್ ನಿಂತ್ಕೊಳ್ಳೋದ್ರಿಂದ ನಂಗೆ ಇವೆಲ್ಲ ಗೊತ್ತು. ಅವ್ರು ಏನೆಲ್ಲ ಟೆಕ್ನಿಕ್ ಬಳಸ್ತಾರೆ ರಾಜಕಾರಣಿಗಳು, ಏನೆಲ್ಲ ಮಾಡ್ತಾರೆ, ಆ ಕ್ರಿಯೆಗಳು ಗೊತ್ತಿರೋದ್ರಿಂದ ನಾನು ಹೇಳಕ್ ಸಾಧ್ಯ ಆಯ್ತು ಅಲ್ವಾ? ಇದನ್ನೆಲ್ಲ ತಿಳ್ಕೊಳ್ಳಿ, ತಿಳ್ಕೊಂಡು 4 ಜನಕ್ಕೆ ತಲುಪಿಸಿ. ಏನಾರ ಪ್ರಶ್ನೆ ಇದ್ರೆ ಕಮೆಂಟ್ ಮೂಲಕ ಕೇಳಿ, ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ವಿಷಯ ತಲುಪಿಸಿ. ನೋಡಿ, ವಿಶ್ವ ಮಾನವ ಧರ್ಮ ಅಂತ ನಾನು ಬರ್ಸ್ಬೇಕು ಅನ್ಕೊಂಡಿದ್ದೀನಿ. ನೀವೇನಾರ ಹಂಗೆ ಬರ್ಸಕ್ಕಾದ್ರೆ ನಿಮ್ ಕೈಲಿ ಸಾಧ್ಯ ಆದ್ರೆ ಬರ್ಸಿ. ಅದ್ರಲ್ಲಿ ಅವಕಾಶ ಇದೆಯಾ ಆ ಥರ ಬರೆಯೋದಕ್ಕೆ ನೋಡಿ. ಇದೆ ಅಂತಂದ್ರೆ ಮಾನವ ಧರ್ಮ ಅಂತ ಬರ್ಸಿ. ನಿಮ್ ಜಾತಿ ಮೇಲ್ಗಡೆ ಹೇಳ್ತಾರೆ, ಅದನ್ನ ಬರೀರಿ. ನಿಮ್ ಜಾತಿ ಬರ್ದು ಕೆಳಗಡೆ ಧರ್ಮ ಯಾವ್ದು ಅಂತಂದ ಬಂದಾಗ ಮಾನವ ಧರ್ಮ ಅಂತ ಬರ್ಸಿ. ಆದ್ರೆ ನಿಮ್ ಕೈಲಿ ಅದು ವಿಚಾರವಂತಿಕೆ ನಿಮ್ಮಲ್ಲಿದ್ದು ಬರ್ಸ್ಬೋದಾ ಅಂತ ತಿಳ್ಕೊಂಡು ಜ್ಞಾನ ಇದ್ದು ಬರ್ಸಾಕಿದ್ರೆ ಬರ್ಸಿ. ನಾನಂತೂ ವಿಶ್ವ ಮಾನವ ಧರ್ಮ ಕುವೆಂಪು ಅವ್ರು ಹೇಳಿದಾಗ ನಾನು ಅದನ್ನೇ ಬರ್ಸೋದು. ಬಸವಣ್ಣ, ಕುವೆಂಪು, ಅಂಬೇಡ್ಕರ್ ಅವರೇ ನಮಗೆ ಮಾರ್ಗದರ್ಶನ. ಅವ್ರ ಮಾತುಗಳು, ಅವರ ಏನ್ ಮಾಹಿತಿಗಳು, ಅವರ ನಾವು ಅವ್ರ ಜ್ಞಾನ ಪಡ್ಕೊಂಡಾಗೇನೆ, ಅವರು ಯಾವ ದಾರಿಗೆ ಹೋದ್ರೆ ಆ ಥರ ಹೋದಾಗೇನೆ ನಾವು ಮನುಷ್ಯರ ಕಾಣೋದಕ್ಕೆ ಸಾಧ್ಯ ಅಲ್ವಾ? ನೋಡಿ, ಆ ಥರ ಇರ್ಬೇಕು ನಮ್ ಜ್ಞಾನ. ಎಲ್ಲರೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.